ಹಾಯ್ ಎಲ್ರಿಗೂ, welcome back to my YouTube channel Deeksitha Gowda Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ಈ ರೀತಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇರೋದು. ಸೊ ತುಂಬ ದಿನ ಆಯಿತು ನಾನು vlogs ಹಾಕಿಲ್ಲ ಆ್ಯಂಡ್ ವೀಡಿಯೋಸ್ ಕೂಡ ಮಾಡಿರಲಿಲ್ಲ. ಸ್ವಲ್ಪ ಯೂಟ್ಯೂಬಿಂದ ಇನ್ಆ್ಯಕ್ಟಿವ್ ಆಗಿದ್ದೆ, ಅಂದರೆ ಆ್ಯಕ್ಟಿವ್ ಇರಲಿಲ್ಲ, ವೀಡಿಯೋಸ್ ಎಲ್ಲ ಏನೂ ಬರ್ತಾ ಇರಲಿಲ್ಲ. ಸೊ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಎಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡ್ತಾಯಿದ್ರು, ಯಾಕೆ ವೀಡಿಯೋಸ್ ಹಾಕಿಲ್ಲ ಆ್ಯಂಡ್ ಎಷ್ಟೊಂದು ಜನಕ್ಕೆ ವೆಯ್ಟ್ ಲಾಸ್ ಬಗ್ಗೆ ವೀಡಿಯೋಸ್ ಹಾಕಿ ಅಂತ ಅಂದ್ಬಿಟ್ಟು ನನಗೆ ಮೆಸೇಜ್ ಕೂಡ ಮಾಡಿದ್ದಾರೆ ಪರ್ಸ್ನಲಿ. ಸೊ ಇನ್ ಇನ್ಸ್ಟಾಗ್ರಾಮ್ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾಯಿದ್ದೀರಾ ಈಗಾಗಲೇ ಗೊತ್ತಿರುತ್ತೆ ನಾನು ಯಾಕೆ ವೀಡಿಯೋಸ್ ಹಾಕ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು. ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಸೊ ಕಾರಣ ಏನಂತ ಹೇಳಿದ್ರೆ, I am pregnant and so I am pregnant. So currently ನಾನು 9th month pregnancy ಜರ್ನಿಯಲ್ಲಿದ್ದೀನಿ. And next month ನನಗೆ ಆಗಸ್ಟ್ ಫಸ್ಟ್ ವೀಕಲ್ಲಿ ಡ್ಯೂ ಡೇಟ್ ಕೊಟ್ಟಿದ್ದಾರೆ. So I am preparing for labour, I am preparing for delivery. So ಇವಾಗ ನಾನು ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸೊ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ಬೇಕಿತ್ತು, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ಮೇಯ್ನಾಗಿ ನಾನು ಕ್ಲಾರಿಟಿ ಕೊಡಬೇಕಿತ್ತು ಯಾಕೆ ನಾನು ವೀಡಿಯೋಸ್ ಮಾಡಿರಲಿಲ್ಲ ಇಷ್ಟು ದಿನ ಅಂತ ಅಂದ್ಬಿಟ್ಟು. ಸೊ ನನ್ನ ಪ್ರೆಗ್ನೆನ್ಸಿನ ಅನೌನ್ಸ್ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಇದೇ ಫಸ್ಟ್ ವೀಡಿಯೋ ನಾನು ಅನೌನ್ಸ್ ಮಾಡ್ತಾ ಇರೋದು ನನ್ನ ಪ್ರೆಗ್ನೆನ್ಸಿ ಬಗ್ಗೆ. ಆ್ಯಂಡ್ ಏನೆಲ್ಲ ಆಯಿತು ಇಷ್ಟು ದಿನ, ನಾನು ಏನೆಲ್ಲ ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ, ನನ್ನ ಮದರ್ಹುಡ್ ಜರ್ನಿನ ಕಂಪ್ಲೀಟಾಗಿ ಎಂಜಾಯ್ ಮಾಡ್ತಾಯಿದ್ದೆ. ಸೊ ಬಸ್ರಿ ಬೈಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಚೆನ್ನಾಗಿ ಬ್ಯಾಟಿಂಗ್ ಮಾಡೋದು, ಆಮೇಲಿಂದ ಲಿಮಿಟ್ ಇರೋಲ್ಲ. ಸೊ ಹಾಗೆ ನನ್ನ ನೋಡ್ಸಿದ್ರೆ ನಿಮ್ಗೆ ಅನಿಸ್ತಿರ್ಬೋದು ವೆಯ್ಟ್ ಗೇನ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ನಮ್ಮನೆ ಸ್ವೀಟಿ ಗಲಾಟೆ ಮಾಡ್ತಾವಳೆ. ಸೊ ವೆಯ್ಟ್ ಗೇನ್ ಆಗಿದ್ದೀನಿ. ಆ್ಯಂಡ್ ನನ್ನ ಮುಖ ಲಕ್ಷಣದಲ್ಲಿ ನಿಮಗೇನಾದರೂ ಅನ್ನಿಸ್ತಿದೆಯಾ ನನಗೆ ಬಾಯ್ ಬೇಬಿ ಆಗುತ್ತಾ ಅಥವಾ ಗರ್ಲ್ ಬೇಬಿ ಆಗುತ್ತಾ ಅಂತ? ನನಗಂತೂ ಒಂದು ಚೂರು ಕ್ಲೂನೂ ಇಲ್ಲ, ಒಂದು ಐಡಿಯಾನೂ ಇಲ್ಲ ಯಾವ ಬೇಬಿ ಅಂತ ಅಂದ್ಬಿಟ್ಟು. I am so much excited. ಯಾವುದಾದ್ರೂ ಅಷ್ಟೇ ಹೆಲ್ದಿ ಆಗಿರಬೇಕು, ಹೆಲ್ದಿ ಬೇಬಿ ಆಗಿರಬೇಕು ಅನ್ನೋದು ನನ್ನ ಇಂಟೆನ್ಷನ್ ಆ್ಯಂಡ್ ನನ್ನ ಫ್ಯಾಮಿಲಿ ಇಂಟೆನ್ಷನ್ ಕೂಡ ಅಷ್ಟೇ. Let's see ಯಾವ ಬೇಬಿ ಆಗುತ್ತೆ ಅಂತ. ಆ್ಯಂಡ್ ನನಗೆ ಯಾವ ಬೇಬಿ ಆಗುತ್ತೆ ಅದ್ರ ಮೇಲೆ ನಾನು ಏನೆಲ್ಲ ಸಿಮ್ಟಮ್ಸ್ ಇತ್ತು, ಹೇಗೆಲ್ಲ ನನ್ನ ಮದರ್ಹುಡ್ ಜರ್ನಿ ಇತ್ತು, ಸೊ ಅದನ್ನು ನಾನು ಫ್ಯೂಚರ್ ಡೇಸಲ್ಲಿ ವ್ಲಾಗ್ ಮಾಡಿ ಹಾಕ್ತೀನಿ ಆಫ್ಟರ್ ಬೇಬಿ ಡೆಲಿವರಿ ಎಲ್ಲ ಆದಮೇಲೆ. ಆ್ಯಂಡ್ ಇಷ್ಟು ದಿನ ನಾನು ಹೇಳ್ದಂಗೆ ಮದರ್ಹುಡ್ ಜರ್ನಿನ ಎಂಜಾಯ್ ಮಾಡ್ತಾಯಿದ್ದೆ, ಚೆನ್ನಾಗಿ ತಿಂತಾಯಿದ್ದೆ, ರೆಸ್ಟ್ ಮಾಡ್ತಾಯಿದ್ದೆ. ವ್ಲಾಗ್ ಮಾಡೋದಕ್ಕೆ ಕಂಪ್ಲೀಟಾಗಿ ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ನಾನು ವ್ಲಾಗ್ ಮಾಡ್ತಿರಲಿಲ್ಲ. So I was just out of ಏನೋ ಕ್ಯಾಮ್ರಾ ಮತ್ತು ವ್ಲಾಗಿಂಗ್ ಎಲ್ಲ ಬಿಟ್ಟಿದ್ದೆ ಆಯಿತಾ. ಸೊ ಈಗ I am back. ನನಗೆ ವ್ಲಾಗ್ ಮಾಡಬೇಕಂತ ಅನ್ನಿಸ್ತಿದೆ. ಆ್ಯಂಡ್ ನನ್ನ ಪ್ರೆಗ್ನೆನ್ಸಿ ಹಾಗೆ ನನ್ನ ಡೆಲಿವರಿ ಜರ್ನಿನ ನಾನು ಕ್ಯಾಪ್ಚರ್ ಮಾಡಿ ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕಂತ ನನಗೆ ತುಂಬ ಇಷ್ಟ ಇದೆ. ಆ್ಯಂಡ್ ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಫ್ಯೂಚರ್ ಡೇಸಲ್ಲಿ ನನ್ನ ಬೇಬಿ ನಾನು ಮತ್ತೆ ವಾಪಸ್ ನಮ್ಮ ಡೆಲಿವರಿ ಜರ್ನಿನ ನೋಡಬೇಕು ಅಂತ ಹೇಳಿದಾಗ ಆ ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿದ್ದರೆ ಮತ್ತೆ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅದೆಲ್ಲ ಬ್ಯೂಟಿಫುಲ್ ಮೆಮೊರೀಸ್ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ I am just capturing all these ಗ್ಲಿಮ್ಸ್ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ಇಷ್ಟು ದಿನದಲ್ಲಿ ನನಗೆ ಮೆಟರ್ನಿಟಿ ಶೂಟ್ ಕೂಡ ಮಾಡಿಸ್ಕೊಂಡಿದ್ದೀನಿ. ಸೊ ಅದ್ರದ್ದೊಂದಷ್ಟು ಫೋಟೋಸ್ನ ನಾನು ಅಟ್ಯಾಚ್ ಮಾಡ್ತೀನಿ. ಅದ್ರದ್ದು ಬಿಹೈಂಡ್ the scenes ಹೇಗೆಲ್ಲ ಇತ್ತು ಮೆಟರ್ನಿಟಿ ಶೂಟ್ ಅಂತ ಅದನ್ನು ಕೂಡ ಅಷ್ಟೇ ನಾನು ವ್ಲಾಗ್ ಮಾಡಿದ್ದೀನಿ. ಅದೊಂದು ನೆಕ್ಸ್ಟ್ ವ್ಲಾಗಲ್ಲಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, 9th ಮಂತಲ್ಲಿ ನಮ್ಮ ಕಡೆ ಎಲ್ಲ ಸೀಮಂತ ಮಾಡ್ತಾರೆ. ಕೆಲವರು 7ನೇ ತಿಂಗಳಿಗೂ ಸೀಮಂತ ಮಾಡ್ತಾರೆ, 7th month ಹಾಗೆ 9th month. So ನಾನು 9th month enter ಆಗ್ತಿದ್ದಂಗೆ ನಾನು ಫಸ್ಟ್ ವೀಕ್, 9th month first ವೀಕಲ್ಲೇ ನಾನು ಸೀಮಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಮ್ಮ ಮನೇಲೆಲ್ಲರೂ ಅಷ್ಟೇ. ಸೊ ತುಂಬ ಚೆನ್ನಾಗಿ ಸೀಮಂತ ಆಯಿತು. ಆ್ಯಂಡ್ ಎಷ್ಟೊಂದು ಜನ ಬಂದಿದ್ದರು, ನನ್ನ ಫ್ಯಾಮಿಲಿ, ಬೋತ್ the families ಎಷ್ಟೊಂದು ಜನ ಬಂದಿದ್ದರು. ಆ್ಯಂಡ್ ನನ್ನ ಫ್ರೆಂಡ್ಸು, ನನ್ನ ಹಸ್ಬೆಂಡ್ ಫ್ರೆಂಡ್ಸು, ನನ್ನ ನೇಬರ್ಸಲ್ಲಿ ಸುತ್ತಮುತ್ತ ನನ್ನ ಮನೆ ಹತ್ರದವರು ಎಲ್ಲರೂ ಬಂದು ಆಶೀರ್ವಾದ ಮಾಡಿದ್ರು. ತುಂಬಾ ಖುಷಿ ಆಯಿತು. ಆ್ಯಂಡ್ ಸೀಮಂತ ಫೋಟೋಸ್ ಕೂಡ ಬಂದಿದೆ. ಬಟ್ ವೀಡಿಯೋ ಬರ್ತಿದ್ದಂಗೆ ನಾನು ಅದನ್ನು ಕೂಡ ಎಡಿಟ್ ಮಾಡಿ ಆದಷ್ಟು ಬೇಗ ಸೀಮಂತದ ವ್ಲಾಗ್ ಕೂಡ ಹಾಕ್ತೀನಿ. So keep waiting. And ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನನಗೆ ತುಂಬ ಆಸೆ ಇದೆ ನಂದು ಅಂದರೆ ಹಾಸ್ಪಿಟಲ್ ಡೆಲಿವರಿ, ಪಾಪು ಕರ್ಕೊಂಡು ಬರೋದು, ಪಾಪು ಹುಟ್ಟಿದಾಗ ಹೆಂಗಿತ್ತು, ಸೊ ಅದೆಲ್ಲ ಒಂದಷ್ಟು ಡೆಲಿವರಿ ವ್ಲಾಗ್ ಅಂತ ಅಂದ್ಬಿಟ್ಟು ಮಾಡಬೇಕಂತ ತುಂಬ ಇಷ್ಟ ಇದೆ. ನೋಡೋಣ, ಅದನ್ನು ನಾನು ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ, ಆದಷ್ಟು ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ನ ಕ್ಯಾಪ್ಚರ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಟೈಮ್ ಸಿಕ್ಕಿದಾಗ ಅವರು ಆ ವೀಡಿಯೋಸ್ ಕ್ಯಾಪ್ಚರ್ ಮಾಡಿದ್ರೆ ಡೆಫಿನೆಟ್ಲಿ ಅದನ್ನು ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಇನ್ಮೇಲಿಂದ ನನ್ನ vlogs ಹಾಕ್ತಾ ಇರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಇನ್ನೇನು ವಿಷಯ ಅಂತ ಹೇಳಿದ್ರೆ, ನೆಕ್ಸ್ಟ್ ವ್ಲಾಗ್ ನಾನು ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಂದು 39th weak ನಡೀತಿದೆ. ಯೂಶ್ವಲಿ ಒಂದು 35th weak ಅಷ್ಟರಲ್ಲೆಲ್ಲ ಏನು ಹಾಸ್ಪಿಟಲ್ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ತಾರೆ ಎಲ್ಲ ಮಾಮ್, ನ್ಯೂ ಮಾಮ್ಸ್. ನಾನು ಇವಾಗ ನ್ಯೂ ಮಾಮ್ ಆಗಿರೋದ್ರಿಂದ ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಮತ್ತು ಸ್ವಲ್ಪ ಟೆನ್ಷನ್ ಇದೆ. ಯಾಕಂದರೆ ಏನು ತೊಗೊಳ್ಬೇಕು, ಏನು ತೊಗೊಳ್ಬಾರ್ದು, ಹಾಸ್ಪಿಟ್ಲಲ್ಲಿ ಏನು ಕೊಡ್ತಾರೆ, ಅದೆಲ್ಲ ನನಗೆ ಟೋಟಲಿ ಬ್ಲ್ಯಾಂಕ್, ನನಗೇನು ಗೊತ್ತಿಲ್ಲ. ನಾನು ಒಂದಷ್ಟು ರೆಫರೆನ್ಸ್ ಯೂಟ್ಯೂಬ್ ವೀಡಿಯೋಸ್ ನೋಡಿನೇ ನಾನು ಒಂದಷ್ಟನ್ನು ಆರ್ಡರ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಕ್ರೈಯಿಂದ ಆರ್ಡರ್ ಮಾಡಿದ್ದೀನಿ ಪಾಪುಗೆ ಡ್ರೆಸ್ಸು, ಆಮೇಲಿಂದ ಮತ್ತೊಂದಷ್ಟು ಸ್ಟಫ್ ನಾನು ಆನ್ಲೈನಲ್ಲಿ ಅಮೆಝಾನ್, ಫಸ್ಟ್ ಕ್ರೈ ಮತ್ತು ಮಿಂತ್ರಾ ಇದರಲ್ಲೆಲ್ಲ ಆರ್ಡರ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ತೀನಿ, ಏನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಹಾಸ್ಪಿಟಲ್ ಬ್ಯಾಗ್ಗೆ ಅಂತ. ಸೊ ಅದು ಕೂಡ ಒಂದು ವೀಡಿಯೋ ಬರುತ್ತೆ. So keep waiting. And so ಇದು ನನ್ನ baby bump, 9th month baby bump ಇದು ನಂದು. ಹೇಗೆ ಅನ್ನಿಸ್ತಿದೆ, ಗರ್ಲ್ ಬೇಬಿನಾ ಬಾಯ್ ಬೇಬಿನಾ ಅಂತ I am not sure, ನನಗಂತೂ ಗೊತ್ತಿಲ್ಲ. ಸೊ ಇದು ನನ್ನ ಬೇಬಿ ಬಂಪ್.
ಸೊ ಪ್ಲೀಸ್ ನನಗೂ ಹಾಗೂ ನನ್ನ ಬೇಬಿಗೂ ಆಶೀರ್ವಾದ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನೀವೆಲ್ಲರೂ. ವಿಡಿಯೋನ ಯಾರೆಲ್ಲ ಎಂಡ್ವರೆಗೂ ನೋಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ನೀವೆಲ್ಲರೂ ಎಕ್ಸೈಟೆಡ್ ಆಗಿದ್ದೀರಾ ಫ್ಯೂಚರ್ ವ್ಲಾಗ್ಸ್ಗೆ ಅಂತ ನಾನು ಭಾವಿಸ್ತೀನಿ. ಸೊ ನಾನು ಅಷ್ಟೇ ಆದಷ್ಟು ಬೇಗ ವ್ಲಾಗ್ಸ್ ಎಲ್ಲ ಎಡಿಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Because ನನ್ನ ಡ್ಯೂ ಡೇಟ್ ಹತ್ತಿರ ಇದೆ, ಇನ್ನೊಂದು ವೀಕಲ್ಲಿ ನಂದು ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ. So I am more nervous. ಹಾಗೆ ಸ್ವಲ್ಪ ಹೆಲ್ತಲ್ಲಿ ಆ ಕಡೆ ಈ ಕಡೆ ಆಗ್ತಾಯಿದೆ, ಅಂದರೆ ಸ್ವಲ್ಪ ಸುಸ್ತಾಗೋದು, ಕಾಲು ನೋವು ಬರೋವಂಥದ್ದು, ಬ್ಯಾಕ್ ಪೇಯ್ನ್ ಬರುವಂಥದ್ದು, ಸೊ ಈ ರೀತಿ ಆಗ್ತಾಯಿದೆ. ಸೊ ನೋಡೋಣ, ಇದೆಲ್ಲನೂ ನಾನು ಬೇರ್ ಮಾಡಿಕೊಂಡು ಡೆಲಿವರಿ ಆದ ನಂತರ ಯಾವ ಬೇಬಿ ಅಂತಲೂ ನಾನು ಆದಷ್ಟು ಬೇಗ ನಾನು ಜಾಸ್ತಿ ಸಸ್ಪೆನ್ಸ್ ಇಡೋದಕ್ಕೆ ಹೋಗೋದಿಲ್ಲ, ಅದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಯಾರು ಇನ್ನೂ ನನ್ನ ಇನ್ಸ್ಟಾಗ್ರಾಮ್ ಐಡಿನ ನೀವು ಫಾಲೋ ಮಾಡ್ತಿಲ್ಲ, ಸೊ ಹೋಗಿ ಫಾಲೋ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ID Deeksitha Gowda vlogs ಅಂತಲೇ ಇದೆ. ಸೊ ಅಲ್ಲಿ ಕೂಡ ಅಷ್ಟೇ ನಾನು ಜಾಸ್ತಿ ಆ್ಯಕ್ಟಿವ್ ಇರ್ತೀನಿ. ಸೊ ಅಲ್ಲಿ ನೀವು ಈಗಾಗಲೇ ನನ್ನ ಇನ್ಸ್ಟಾಗ್ರಾಮ್ ಐಡಿ ಫಾಲೋ ಮಾಡ್ತಿದ್ರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ನಾನು ಅಲ್ಲಿ ಆಲ್ರೆಡಿ ಮೆಟರ್ನಿಟಿ ಫೋಟೋಶೂಟ್ದು ಮಾಡಿಸಿರೋ ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡ್ತಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಹಾಗೆ thank you so much guys ಈ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿರೋದಕ್ಕೆ. ಸೊ ಸ್ಟೇ ಟ್ಯೂನ್ಡ್, ಆದಷ್ಟು ಎಂಟರ್ಟೈನ್ ಮಾಡುವಂತಹ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ tata, bye bye, take care, love you all. ಮತ್ತೊಮ್ಮೆ ಸಿಗೋಣ.